ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಚ್ಚ ಹೊಸ ವ್ಲಾಗ್ಗೆ welcome. ಇವತ್ತು ವ್ಲಾಗ್ ಬಂದು ಟುವರ್ಡ್ಸ್ ಸಾರಿ ಇವತ್ತು ಜರ್ನಿ ಬಂದು ಟುವರ್ಡ್ಸ್ ಎಸ್ ಪಿ ರೋಡು ಬೆಂಗಳೂರಲ್ಲಿ. ಲ್ಯಾಪ್ಟಾಪ್ ಒಂಚೂರು ರೆಡಿ ಮಾಡಿಸ್ಬೇಕಿತ್ತು,
Left,
ಹಾಗಾಗಿ ಟುವರ್ಡ್ಸ್ ಎಸ್ ಪಿ ರೋಡು. ನಾನೊಂದು ಕಿ ಒಂಚೂರು ಕೀಬೋರ್ಡ್ ಪ್ರಾಬ್ಲಮ್ ಇತ್ತು, ನಮ್ಮ ಸಂಜುದು ಸಂಜುದು ಚಾರ್ಜರ್ ಪ್ರಾಬ್ಲಮ್ ಇತ್ತೆ, ಹಾಗಾಗಿ
right right
ಮಾಡಬೇಕು. ಅಯ್ಯೋ, ಅದು ಡಬಲ್ ಮೀನಿಂಗು ಸರ್. ಯಾವ್ದು?
right right right.
Towards S P road ಬನ್ನಿ ನೋಡೋಣ. ಟ್ರಾಫಿಕಲ್ಲಿ ಇವತ್ತು ಫಸ್ಟ್ ಟೈಮ್ ಓಡಿಸ್ತೋದು, ಆದರೆ ಈ ಟ್ರಾಫಿಕಲ್ಲಿ ಡ್ಯೂಕ್ನಲ್ಲಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜ್ ಯಾರು ಫಾಲೋ ಮಾಡಿಲ್ಲ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆಯಿತು, ಇದೇ ಗೋಪಾಲನ್ ಮಾಲು. ನಿನ್ನೆ ಬ್ಲಾಗ್ ಏನಾಗಿದೆ ಅಂದರೆ ಎಡಿಟರ್ ಬ್ಲಾಗ್ ಕರೆಕ್ಟಾಗಿ ಅಪ್ಲೋಡ್ ಆಗಿಲ್ಲ.
Hello,
ನಮಗೊಂದು ಡೌಟ್ ಏನು ಅಂದರೆ, ಲ್ಯಾಪ್ಟಾಪು ಆಕ್ಸರೀಸ್ ಇತ್ತಲ್ಲ, ಅದು ಚಾರ್ಜರ್ ಇತ್ತಲ್ಲ, ಅದು ವಾರಂಟಿ ಕ್ಲೇಮ್ ಆಗೋದಿಲ್ಲ ಅಂತ. ಚಾರ್ಜರ್ ಹಾಕಿದ್ರೆ ಸಾಕು ಸ್ಮೆಲ್ ಹೊಗೆ ಬರುತ್ತೆ. ಹಾಗೆ charger problem, I think charger ಪ್ರಾಬ್ಲಮೇ, ಅದು ವ್ಯಾರಂಟಿ ಕ್ಲೇಮ್ ಆಗುತ್ತಿಲ್ಲ ಗೊತ್ತಿಲ್ಲ. ಅದಕ್ಕೆ ಬನ್ನಿ ಚೆಕ್ ಮಾಡ್ತೀನಿ ಅಂದವ್ರೆ, ಹಾಗಾಗಿ ಎಸ್ ಪಿ ರೋಡಿಗೆ ಹೋಗ್ತಿರೋದು. ಈ ಟ್ರಾಫಿಕಲ್ಲಿ ಹೋಗೋಷ್ಟೊತ್ತಿಗೆ ಗಾಡಿ ಆರು ಗಂಟೆ ಈಗಲೇ, ಇನ್ನೂ ಜಯನಗರಲ್ಲಿದ್ದೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ.
ಆಗಿತ್ತಲ್ಲ,
ಅಲ್ಲೇ ಬರ್ಬೋದಾಯ್ತಪ್ಪ, ಈಗ ಆಯ್ತು ನೋಡ್ತೀನಿ. ಓ, ಇಲ್ಲಿ ಬಂದು ಹಾಕೊಂಡೆ.
ಏನೋ ಗುಂಡಿ ಕೊಡ್ತಾರೆ, ಅದಕ್ಕಾಗಿ ರೋಡ್ ಬ್ಲಾಕ್.
ನಮ್ಮ ಬೆಂಗಳೂರು ಆಸ್ತಿ ಇಷ್ಟು ಕಣ ನೋಡಿ, it's a Bengaluru.
Hello,
This is Bengaluru, you can call me Guru. There's something about the Suru. This is Bengaluru.
ಎಲ್ಲ ಕಂಡ್ಲೆ ಊರಲ್ಲಿ ಬಿಟ್ಟಿಲ್ಲ, ಎಲ್ಲಿ ಇಟ್ಟಿದ್ದೀನಿ
ಒಂದು ರೋಡ್ ಫುಲ್ ಬ್ಲ್ಯಾಕ್ ಐತೆ. ಇದೇ ಅಲ್ವ ಬೆಂಗಳೂರು ಆಸ್ತೆ.
ಇಲ್ವಾ? ಯಾವಾಗ ಅಲ್ಲೇ ಇದ್ರ ಒಂದೊಂದು ಒಂದೊಂದು ಶೀಟು ತಗೋ ತಗೋ ನೋಡ್ದ. ಹಾಂ, ಏನಿಲ್ಲಮ್ಮ
ಬೆಂಗಳೂರು ಎತ್ಕೊಂಡು ಅಣ್ಣ ಎಲಿಮೆಂಟ್ ಆಗ್ತಲ್ಲ ಓಡಿಸ್ತಾನೆ. K twenty six registration.
ಅದ್ರೊಳಗಿಲ್ಲ.
ಇಬ್ರು ರೇ ಇಬ್ರು ರೇಸ್ ಮಾಡಾರೆ.
ಸಮಾಧಾನ ಮಾಡ್ಕೊ ಮಗ, ಸಮಾಧಾನ.
ಎಲ್ಲಿಗೆ ಬಿಡಾತ? ಅಲ್ಲ, ಹಿಂಗ್ ನುಸ್ಕೊಂಡು ಹೋಗು ಬೆಂಗಳೂರಲ್ಲಿ. ಅಣ್ಣ ಇಬ್ರು ರೇಸ್ ಹೊಡಿತಾರೆ. ನಿನ್ನೆ ಹಿಂದೆ ಕೂರ್ಸಿರೋದು ಮ್ಯಾಪ್ ನೋಡ್ಕ ಅಂತ. ಅವನ ಅಲ್ಲಿ ಕೂತ್ಕೊಂಡು ಈ ಗೂಗಲ್ ತಪ್ಪು ತೋರ್ಸೈತಾ?
ಏ ಇರು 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 ಇರು.
ಯೂ ಟರ್ನ್ ಎಲ್ಲ ಒಳ್ಳೇದೆ.
ಎಲ್ಲಿ? ಹಾಂ, ಇದೇ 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 ರೋಡ್ ನೋಡಿ.
ಹೆಂಗೆ?
ಇದೇ ರೋಡ, ಆ ರೋಡ, ಕನಕಪುರ ರೋಡ್ ಅದ ಅದ ಇದು ಕನಕಪುರ ರೋಡ್ ಚರ್ಚ್.
ಇದೆ ಇದೆ ವಿ ವಿ ಪುರಮ, ವಿ ವಿ ಪುರಮ ನೋಡು.
ಹಾಂ, ಯಾವ ಪುರಮಪ್ಪ?
ಏ ವಿ ವಿ ಪುರಂ ಅನ್ಸುತ್ತೆ ಕಣ, ಸೆಕೆಂಡ್ ಗಾಡಿಗಳು ಇಷ್ಟೊಂದು ಇರೋದು. ಹ್ಞೂ, ವಿ ವಿ ಪುರಮ ನೋಡಲ್ಲಿ. ಎಷ್ಟು ಬೇಕು ನಿಂಗೆ? ಯಾವ ಗಾಡಿ ಬೇಕು?
ಹಾಂ, ಎಲ್ಲಿ?
ಯಾವ ಗಾಡಿ ಬೇಕು? ಅಲ್ಲಲ್ಲಿ ನಿಂತ ನೋಡಿ, ಎಷ್ಟು ಯಾವ ಬೇಕು ನಿಂಗೆ? ಇಲ್ಲ ನೋಡಿ ಇಲ್ಲಿ.
ಏನ ಕಾರ್, ಬೈಕಾ?
ಹಾಂ, ಯಾವ ಬೇಕು ನೋಡಿ ಇಲ್ಲಿ, ಯಾವ ಬೇಕು ಸೆಕೆಂಡ್ಸು ನೋಡಿ, ಯಾವ ಬೇಕು, ಯಾವ ಬೇಕು?
ಆಕ್ಟಿವಾ ತಗೊಬೇಕು ಅಂತ ಇದ್ದೀರಾ? ಬರೀ ಮೂವತ್ತೈದು ಸಾವಿರ ಬನ್ನಿ ಸರ್. ಆಕ್ಸೆಸ್ ತಗೊಬೇಕು ಅಂತ ಇದ್ದೀರಾ? ಬರೀ ನಲವತ್ತೈದು ಸಾವಿರ ರೂಪಾಯಿ ಬನ್ನಿ ಸರ್.
ಓ, ಇವೆಲ್ಲ ಸೆಕೆಂಡ್ಸ್ ಅವೇ.
ಅಪ್ರೆಲ್ಲ ಬೈ ಮಾಡ್ಬೇಕು ಅಂತ ಇದ್ದೀರಾ? ಬನ್ನಿ ಸಾಗರ್ ಆಟೋಮೊಬೈಲ್ಸ್ ಗೆ ಬರೀ ಐವತ್ತೈದು ಸಾವಿರ ರೂಪಾಯಿಗೆ ಅಪ್ರೆಲ್ಲ ಸರ್.
ನಿಂಗೆ ಯಾವ ಬೇಕು ನೋಡು. ಓ, ಅದು ಕೊಡ್ತೀನಿ, ಇದು ಕೊಡ್ತೀನಿ.
ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಹುಡುಕ್ತಾ ಇದ್ದೀರಾ? ಅದ್ರಲ್ಲಿ ಯಾವ್ದು ಬೇಕು ನಿಮಗೆ? ಆರ್ಮಿ ಕಲರ್ ಹುಡುಕ್ತಾ ಇದ್ದೀರಾ?
ಅಯ್ಯೋ, ಸ್ಟ್ರೈಟಾ?
ಗನ್ ಮೆಟಲ್ ಹುಡುಕ್ತಾ ಇದ್ದೀರಾ?
ಹಾಂ
ಇಂಥ ರೋಡಿ ಸಿಗ್ನಲ್ ಹಾಕಿಲ್ಲ, ಏನು ಮಾಡ್ತೀಯಪ್ಪ? K R market straight, K R market straight.
ಹಾಂ,
ಅಯ್ಯ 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 ಅಯ್ಯೋ ಅಣ್ಣ, ಎಲ್ಲ ಆಗ್ತೀಯ ಗುರು. ಥೂ, ಅಯ್ಯೋ ದೇವಡ, ಏನಿದು ಹಿಂಗೆ ಬಸ್ಸು?
ಏನಿದು ಕೇರ್
ಟ್ರಾವೆಲ್ಸ್, ಹ್ಞೂ, ಕೆ ಆರ್ ಮಾರ್ಕೆಟ್ ಅನ್ಸುತ್ತೆ. ಟ್ರಾವೆಲ್ಸ್ಗಳು ನೋಡಲಿ.
ಇದು? ಅಂದ್ರೆ ಮ್ಯಾಪ್ ತೋರಿಸ್ಕೊಂಡ್ಲ, ಇಲ್ಲಿ ಬರಬೇಡ ಅಲ್ಲ, ಇದಿದೆ ಟ್ರಾಫಿಕ್ ಐತೆ ಅಂತ.
ಏನು ಮಾಡಿದೆ ಇಲ್ಲೇ ಕರ್ಕೊಂಬಂದ?
ನಾನು ಇದು ಹತ್ರ ಆಗುತ್ತಲ್ಲ ಅಂತ ಕ ಇದು ಹೊರತೆ ಇಲ್ಲಿ.
ಇಲ್ಲಿ ನೋಡಲಿ ಎಷ್ಟು ಬಸ್ ಅವೆ ಅಲ್ಲಿ ನೋಡಲಿ.
ಏನಿವು, ಏನು ಪಾರ್ಸಲ್ಲು, ಎಲ್ಲಿಂದ ಬಂದಿರು?
ಅದೇ ಬೇರೆ ಬೇರೆ ಸ್ಟೇಟಿಂದ ಬಂದಿರ್ತಾವಲ್ಲ ಗಾಡಿಗಳು.
ಇದೆ ಕಳಸಿಪಾಳ್ಯ.
ಇದೇ ಕಳಸಿಪಾಳ್ಯ, ಕಳಸಿಪಾಳ್ಯಗೆ ಹೋಗೋಣ ನೋಡು, ಇದೆ ಕಳಸಿಪಾಳ್ಯ. ದರ್ಶನ್ ಅವ್ರ ಮೂವಿ.
ಮೂವಿ ಸಾಧು ಕೋಕಿಲ್ಲ, ರೇವತ್ತಲ್ಲ ಜಾಗ ಜಾಗ.
ಹಾಂ, ಆ ಜಾಗ ಎಲ್ಲೈತೆ ನಂಗೆ ಗೊತ್ತು ನೋಡು ಎಲ್ಲೈತೆ ಅಂತ.
ಕಳಸಿಪಾಳ್ಯ ಬಸ್ ಸ್ಟ್ಯಾಂಡ್ ಎಲ್ಲ ದೊಡ್ಡದಾಗಿದೆ.
ಹ್ಞೂ, ಬರೀ ನಿಮ್ಗೆ ಸಿಗೋ ನೋಡಲ್ಲ, ಎಲ್ಲ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಸ್ಗಳೇ. ಸಾರಿ, ಟೂರ್ಸ್ ಅಂತೀನಿ, ಬರೀ ಟ್ರಾ ಟ್ರಾವೆಲ್ಸ್ ಬಸ್ಗಳೇ ನೋಡು.
ಹಾಂ,
ಟ್ರಾವೆಲ್ಸ್ ಬಸ್ಗಳು ಎಷ್ಟವೆ? ಒಂದು, ಎರಡು, ಮೂರು, ನಾಲ್ಕು ಒಂದಂಗೆ. ಅಯ್ಯೋ, ಪೊಲೀಸ್ಗಳಿಗೆ ಬೈತಾರಪ್ಪ.
ರೋಡ್ ರೇಜ್
ಯಾರಿಗೆ ಬೇಕು? ಅಯ್ಯೋ, ಯಾರಿಗೆ ಬೇಕು? ಇದು ನೋಡ್ರೆ,
ಚೆನ್ನಾಗಿ ಜಗಳ ಮಾಡೋಕ್ಕೆ.
ಹಾಂ, ಜಗಳ ಮಾಡೋ ಚೆನ್ನಾಯ್ತಾ? ಇಲ್ಲಿ ನೋಡಿದ್ರು ಏನು ಇವರು ಜಾತ್ರೆ ಸಣ್ಣ ಜಾತ್ರೆಲಿ ಬಸ್ ಜೋಡ್ಸಲ್ಲ, ಹಂಗೆ ಜೋಡ್ಸವ್ರೆ. ಹ್ಞೂ,
ಹಾಂ, ರೈಟಿಗೆ ತಗೋ.
ಹಾಂ ಹಾಂ, ರೈಟಾ? ಎಲ್ಲಿ ಮುಂದೆನೇ ಎಷ್ಟು ಇಲ್ಲೇ ಆಯ್ತಾ?
ಇಲ್ಲೇ ನೆಕ್ಸ್ಟ್ ನೆಕ್ಸ್ಟ್ ಬರೋ ರೈಟೆ
ಬರೋ ರೈಟ, ನಾನು ಹಂಗೆ ಆ ಕಡೆ ಹೋಗ್ಬೇಕು.
ನೋಡ್ಬೇಕಾಗ್ತೈತೆ.
ಹಾಂ, ಇದೇ K R market, Victoria hospital ಇದೆ.
ಹಾಂ, ಹಾಸ್ಪಿಟ್ಲಾ?
ವಿಕ್ಟೋರಿಯಾ, ಹಾಂ ಅಲ್ಲೇ ಅದೇ ವಿಕ್ಟೋರಿಯಾ ಹಾಸ್ಪಿಟಲ್. ನೋಡಿ, ಶೂ ಯಾವ ಶೂ ಬೇಕು? ಯಾವ ಬ್ರ್ಯಾಂಡೆಡ್ ಯಾವ ಬ್ರ್ಯಾಂಡ್ ಬೇಕು ನಿಂಗೆ ಶೂಗಳವು?
ಅಭಿ ಬಾಸಾ?
ಹಾಂ, no Adidas, Puma only original brands.
ಅಭಿ boss
ಯಾವ ಬ್ರ್ಯಾಂಡ್ ಬೇಕು ನಿಂಗೆ? ಹಾಂ, ಒರಿಜಿನಲ್ ಬ್ರ್ಯಾಂಡ್ ಕಣ.
ಲೂಸ್ಡು.
ಅಯ್ಯೋ, ಅದು ಅಲ್ಲೇ ಪಕ್ಕ ತೊಳಿತಾ ಇರ್ತಾರೆ. ಹೋಗೋಣ ಎಲ್ಲೇ
ಇಲ್ಲೇ ಒಳಗೆ, ಇಲ್ಲೇ ಒಳಗೋಣ. ಓಕೆ, ಹೋಗೋಣ.
ಬಾ.
ಆಫ್ ಮಾಡು, ಆಫ್ ಮಾಡು.
ಚೇತಪ್ಪ ಮಾಡೋಣ, ಚಾಯಕ ಮಾಡೋಣ. ಇನ್ನೂ ಸೆಕೆಂಡ್ ಮಾಡಿ ನೋಡು. ಯಾಕನ ಇದೇ ಕೇಬಲ್ ಹೋಗಿದ್ದು ಗುರು. ಹಾಂ,
ಇಲ್ಲಿ ಚಾರ್ಜ್ ಹಾಕ್ಲಾ?
ಚಾರ್ಜ್ ಹಾಕೊಂಡ ಇದೆ ಗುರು ಬಂದಿದ್ದು. ಆಯ್ತು, ನೂರು ರೂಪಾಯಿ ತಗೊಂಡ್ರು. ಮಗೆತ್ತು ಬನ್ನಿ, ನಾನು ಕೀಬೋರ್ಡ್ ರೆಡಿ ಮಾಡ್ಸೋಕೋಣ. ಆಯ್ತಿಂದ ನಾನು ಕೀಬೋರ್ಡ್ ರೆಡಿ ಮಾಡ್ಸೋಕೋಣ. ಸಂಜು ಗಾಡಿ ತರ್ತಾನೆ. ಇನ್ನು ಮುಂದಕ್ಕೆ ಕೀಬೋರ್ಡ್ ರೆಡಿ ಆದಮೇಲೆ ಮುಂದಕ್ಕೆ ಸಂಜೆನ ಬ್ಲಾಗ್ ಮಾಡ್ತಾನೆ. ಎಂಟು ಕಿಲೋಮೀಟ್ರ್ ಐತೆ.
ಲೋ, ಮ್ಯಾಪ್ ಹಾಕಿ ಈಗ ಎಕಡೆ ಹೋಗ್ಬೇಕು ಅಂತ ಫಸ್ಟು.
ಸ್ಟ್ರೈಟ್ ಹೋದ್ರು ರೈಡಿಂಗ್ ತಗ ತಗ, ಅಲ್ಲೆಲ್ಲ ರೋಡ್ ಐತೆ. ಏಯ್ ಲವ್, ಎಷ್ಟು ದಿನ ಆಯ್ತು ಗಾಡಿ?
ನಿನ್ನ ಗಾಡಿ ನಿನ್ನ ಗಾಡಿ ಮುಟ್ಟೆ ಸುಮಾರು ಸಾತ್ಕೊಂಡ್ಲ ಇಲ್ಲ ನನಗೆ.
ಸೆಟ್ ಆಗಲ್ಲ ಗಾಡಿ.
ಹಾಂ ಹಾಂ, ಏನು ಒಂಚೂರು ಬಿಟ್ರೆ ಆಫ್ ಆಯ್ತು, ಆಫ್ ಆಫ್ ಮಾಡಿದ್ಯಾ?
ನಾನು ಫೋನ್ ಹಾಕ್ಬಿಡ ಬಂದ.
ಮಗ ಸಿಗ್ನಲ್ ಪಾಸ್ ಆಯ್ತಿವ ಅದ
ಆ
ಎಲ್ಲ ಹಂಗೆ ಅಂತಿದ್ದಂಗೆ ಹೋಯ್ತಲ್ಲ.
ಕೇಳಿಸ್ಕೊಂಡೆ ದಾಟ್ಕೊಳ್ಳೋದು ಮಾತು.
ನೆಕ್ಸ್ಟ್ ಎಲ್ಲಿ, ಯಾವ ಕಡೆ?
ಆ ಮಗ ಸ್ಟ್ರೈಟು.
ಈ ಕಡೆ
ಹಾಂ
ನೋಡು ಗಾಡಿಗಳು
ಗಾಡಿ ಇಲ್ಲ. ಓ ಒಂದು ನೀ ಮಿರರ್ ಅದೇ ಕೊಟ್ರದ ಗಾಡಿ ನೋಡ, ನನಗೆ ಹೇಳ್ತಿದ್ದಲ್ಲ. ರೈಟ್ ಎಲ್ಲ ಕೊಟ್ಟರೆ ಸ್ಟ್ರೈಟ್ ನಡಿ.
ಎಲ್ಲರ ಕೈಲಿ ಮ್ಯಾಪ್ ಕಂಡ್ಲ. ನೆಕ್ಸ್ಟು ನೆಕ್ಸ್ಟು ಮ್ಯಾಪ್ ನೋಡಿ ಫಸ್ಟು.
ಇಲ್ಲ ನಡಿಯ, ರೌಂಡ್ಗೆ ಹೋಗಿ ರೈಟ್ ತಗ. ಈಗ ಸರ್ಕಲ್ ಹೆಂಗೆ ರೌಂಡ್ ಆಗುತ್ತೆ, ರೌಂಡ್ ಆಗಲ್ಲ ಒಂದು ಒಂದು ಮಟ್ಟಿಗೆ ಮಜಾ. ಇಲ್ಲೆಲ್ಲ ತಿನ್ನೋಣ, ಇಲ್ಲೆಲ್ಲ ತಿನ್ನೋಣ.
ಹ್ಞೂ ಚೆನ್ನಾಯ್ತಾ?
ಹಾಕಿಲ್ಲ ಹಾಕಿಲ್ಲ ಎಗ್ರೆಸ್ ಹಾಂ ಚೆನ್ನಾಗೈತೆ ಏನು ಗೊತ್ತಿಲ್ಲ, ತಿನ್ನಕ್ಕೆ ಬಾ, ಜಾಗ ಐತೆ ಗಾಡಿ ಪಾರ್ಕಿಂಗ್ ಚೆನ್ನಾಗೈತೆ. ಇಲ್ಲ
ಆಯ್ತಾ?
ಏನು ಕೊಡಿಸ್ತೀಯಾ
ಏನು ತಿನ್ನೋ ನೋಡಿ, ಎಗ್ ರೈಸ್ ಏನಾದ್ರು ತಿನ್ನೋ ಮಾಮೂಲಿ ನಮ್ಮ ಬಜೆಟ್.
ಊಟ? ನಮ್ದು ಕ್ಲೋಸ್ ಈಗ ಅದಕ್ಕೆ.
ಪಿ ಜಿಲಾ ನಮ್ದು ಹತ್ತು ಗಂಟೆ ತನಕ ಇರುತ್ತೆ.
ಗಾಡಿ ಇಲ್ಲೆಲ್ಲ ಹಾಕಿಲ್ಲ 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 ಹಾಕು ಹಾಕ ಹಿಂಗೆ ಉರಿದು ಹಾಕಬಾ. ಹಿಂಗೆ ಹಾಕಿ ಹಾಕ್ಬಿಡ, ಗಾಡಿ ಟಚ್ ಮಾಡ್ಕೊಡತ್ತಾರ ಹಿಂಗೆ ಹಾಕು, ಗಾಡಿ ಟಚ್ ಮಾಡ್ಕೊಡತ್ತಾರ ಹಂಗೆ. ಗಾಡಿ ಹಾಕ್ಬಿಡ, ಗಾಡಿ ಹಾಕ್ಬಿಡ. ಹಾಂ ನಡಿ ಈಗ
ಡನ್ನ.
ನಡಿ. ಎಲ್ಲಿದ್ಯಾ? ಎಲ್ಲಿ ಎಲ್ಲೋ ನಂಬಿದಿಲ್ಲ ಅವ್ನು ಇಳಿಸಿದಿಲ್ಲ ಮತ್ತೆ ಎಲ್ಲ ಹಾಕ್ತೀನಿ ಅಂದ್ರೆ ಸರಿ ಬಿಡು ಬರೇ. ನಮ್ಮ ಪೇಜ್ ಊಟ ಮಾಡ್ತಾನೆ.
ಗೈಸ್, ಸಂಜೆಗೆ ವ್ಲಾಗ್ ಎಂಡ್ ಮಾಡು ಅಂತ ಹೇಳ್ಕೊಟ್ರೆ ನಾನು ವ್ಲಾಗ್ ಎಂಡ್ ಮಾಡಿರಲಿಲ್ಲ. ಹಾಗಾಗಿ ಈಗ ನಾನು ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಆಡಲ್ಲಿ ಏನಾಗಿತ್ತು ಅಂದರೆ ಚಾರ್ಜರ್ ಕೇಬಲ್ ಮಾತ್ರ ಹೋಗಿತ್ತು. ಕೇಬಲ್ ಅಂದರೆ ಅಡಾಪ್ಟ್ರಿಂದ ಬರೋ ಒಂದು ಕೇಬಲ್ ಬರುತ್ತೆ, ಸ್ವಿಚ್ ಪಾಯಿಂಟಿಂದ ಬರೋ ಅಡಾಪ್ಟ್ರಿಗೆ ಬರೋ ಕೇಬಲ್ ಹೋಗಿತ್ತು. ಹಂಡ್ರೆಡ್ ರುಪೀಸ್ ಆಯ್ತದು. ಅದಾದಮೇಲೆ ನನ್ನ ಕೀಬೋರ್ಡ್ ನನ್ನ ಕೀಬೋರ್ಡ್ ಬಂದು ಸಾಫ್ಟ್ವೇರ್ ಪ್ರಾಬ್ಲಮ್ ಐತೆ ಅಂತಂದರು. ಹಾಗಾಗಿ ಸಾಫ್ಟ್ವೇರ್ ಚೇಂಜ್ ಮಾಡಿಸ್ಬೇಕು, ನೆಕ್ಸ್ಟ್ ಸಂಡೇ ಬರ್ತೀನಿ ಅಂತ ಹೇಳಿದೆ. ಇವಾಗಲೂ ಇಲ್ಲೇ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye bye, take care.